ಅವತ್ತು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ದು ಸಿದ್ದರಾಮಯ್ಯ ಟೀಮ್. ಅಲ್ಲಿಂದ ಮುಂದೆ ಅವರ ಗ್ರಾಫ್ ದಿನದಿಂದ ಚುನಾವಣೆಯಿಂದ ಚುನಾವಣೆಗೆ ಕುಸಿತ ಮತ್ತೆ 2 ತಿಂಗಳಿದೆ. ಸೊ ಈಗ ಮಕ್ಕಳು ರಾಜ್ಯ ಪ್ರವಾಸವನ್ನು ಮಾಡಲಿಕ್ಕೆ ಹೊರಡ್ತಿದ್ದಾರೆ. ಈಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಏನು ಜನರನ್ನ ಅರ್ಥ ಮಾಡ್ಕೋಬೇಕು ಅನ್ಸಿದೆಯಂತ. ಕೇಂದ್ರ ಮಂತ್ರಿಯಾಗಿ ಇಷ್ಟಿಸ್ತಲ್ಲಿ ಕುಮಾರಸ್ವಾಮಿಯನ್ನು ಗೆಲ್ಲಿಸಿದಂತ ಮಂಡ್ಯ ಕ್ಷೇತ್ರಕ್ಕೆ ಏನ್ ಕೊಟ್ಟಿದ್ದಾರೆ? ಚೈನಾ ಮಾಡಲ್ ತರ್ತೀನಿ ನಾನು ಅಂತ ಹೊರಟಿದ್ದಾರೆ. ಮೇಕ್ ಇನ್ ಇಂಡಿಯಾ ಹೋಯ್ತು. ಅಂದ್ರೆ ಕೇವಲ ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ. BSP ಜೊತೆ ಹೋದ್ರು ಕೂಡ ಅಚ್ಚರಿಯನ್ನೇ ಪಡ್ಬೇಕಾಗಿಲ್ಲ. ಅಧಿಕಾರಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಕುಮಾರಸ್ವಾಮಿಯ ರಾಜಕೀಯ ಹಿಸ್ಟ್ರಿಯನ್ನು ತೆಗೆದು ನೋಡ್ಬಿಟ್ರೆ ಅರ್ಥ. ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. 2004ರಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಜಾತ್ಯತೀತ ಜನತಾದಳ 58 ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಕರ್ನಾಟಕದ ಇನ್ನೂ ಸದೃಢವಾಗಿದ್ದೀವಿ ಅನ್ನೋ ಒಂದು ವಿಚಾರವನ್ನು ಪ್ರೂವ್ ಮಾಡಿತ್ತು. ಆದರೆ ಅವತ್ತು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ದು ಸಿದ್ದರಾಮಯ್ಯ ಟೀಮ್. ದೇವೇಗೌಡರ ಜೊತೆ ಸೇರಿ ದೇವೇಗೌಡರಿಗೆ ಹೆಗಲಿಗೆ ಹೆಗಲನ್ನ ಕೊಟ್ಟು ಇಡೀ ರಾಜ್ಯ ಪ್ರವಾಸವನ್ನು ಮಾಡಿ 58 ಸ್ಥಾನಗಳನ್ನು ಗೆದ್ದಿತ್ತು ಜಾತ್ಯತೀತ ಜನತಾದಳ. ಅಲ್ಲಿಂದ ಮುಂದೆ ಅವರ ಗ್ರಾಫ್ ದಿನದಿಂದ ಚುನಾವಣೆಯಿಂದ ಚುನಾವಣೆಗೆ ಕುಸಿತ ಮತ್ತೆ ಹೊರತು ಯಾವತ್ತೂ ಕೂಡ ಅವ್ರ ಗ್ರಾಫ್ ಏರ್ಲೇ ಇಲ್ಲ. ಜನತಾದಳದ ಗ್ರಾಫ್ ಏರಿಕೆ ಆಗಲೇ ಇಲ್ಲ ಅವತ್ತಿಂದ ಇದುವರೆಗೆ. 2004ರಿಂದ 2023ರ ಚುನಾವಣೆವರೆಗೆ ಅವರು ಮತ್ತೆ 58 ಸ್ಥಾನವನ್ನು ತಲುಪಲೇ ಇಲ್ಲ. ಅದರಲ್ಲೂ ಈ 2023ರ ಚುನಾವಣೆಯಲ್ಲಿ 19 ಸ್ಥಾನಕ್ಕೆ ಬಂದಿತ್ತು. ಕೇವಲ 19 ಸ್ಥಾನಕ್ಕೆ ಬಂದು ನಿಂತರು. ಈಗ ಏನಾದರೂ ಮಾಡಿ ಮುಂದಿನ ಚುನಾವಣೆಯಲ್ಲಿ ಅಧಿಕಾರ ಹಿಡಿಲೇಬೇಕು. ಅಥವಾ ಅಧಿಕಾರ ಹಿಡಲಿಕ್ಕೆ ಅಂದರೆ 100, 113, 114 ಗೆಲ್ಲೋದು ಕನಸಿನ ಮಾತು JDS, ಅದು ಸಾಧ್ಯನೇ ಇಲ್ಲ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕೊನೆಯ ಪಕ್ಷ 45ರಿಂದ 50 ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಸಮ್ಮಿಶ್ರ ಸರ್ಕಾರವನ್ನು ರಚನೆ ಮಾಡ್ಕೊಂಡು ಅದರಲ್ಲಿ ಏನಾದರೂ ಒಂದು ಮಧ್ಯದಲ್ಲಿ ಆಟ ಆಡಿ ಮುಖ್ಯಮಂತ್ರಿ ಆಗಿಬಿಡ್ಬೇಕು ಅನ್ನೋ ವಿಚಾರವನ್ನ ಕುಮಾರಸ್ವಾಮಿ ಅವರು ಮುಂದಿಟ್ಕೊಂಡಿದ್ದಾರೆ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ತನ್ನ ಮಗನನ್ನ ಏನಾದರೂ ಮಾಡಿ ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕು, ಒಂದು ಒಮ್ಮೆ ಆದರೂ ಕೂಡ ಅವ್ರನ್ನ ಶಾಸಕನಾಗಿ ಮಾಡಿ ವಿಧಾನಸಭೆ ಒಳಗಡೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮನಸ್ಥಿತಿ ಈಗ ಕುಮಾರಸ್ವಾಮಿ ಅವರಿಗೆ ಬಂದಿದೆ. ಆ ಕಾರಣಕ್ಕೆ ಪಕ್ಷ ಸಂಘಟನೆಯ ಹೆಸರಲ್ಲಿ ರಾಜ್ಯ ಪ್ರವಾಸವನ್ನು ಆರಂಭಿಸಿದ್ದಾರೆ. ಅಂದ್ರೆ 2004ರಲ್ಲಿ ಏನು ರಾಜ್ಯ ಪ್ರವಾಸವನ್ನ ಮಾಡಿ ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ ಈ ತರ ಏನೆಲ್ಲ ನಾಯಕರುಗಳಿದ್ರು, ಇವರೆಲ್ಲರೂ ಕೂಡ ದೇವೇಗೌಡರೊಂದಿಗೆ ರಾಜ್ಯ ಪ್ರವಾಸವನ್ನ ಮಾಡಿ 58 ಸ್ಥಾನವನ್ನು ಗೆದ್ದಿದ್ರಲ್ಲ, ಅದೇ ಮಾದರಿಯಲ್ಲಿ ಈ ಬಾರಿ ನಾವು ರಾಜ್ಯ ಪ್ರವಾಸವನ್ನ ಮಾಡಿ 40ರಿಂದ 50 ಸ್ಥಾನವನ್ನು ಮುಂದಿನ ಚುನಾವಣೆಯಲ್ಲಿ ಗೆಲ್ಲೇಬೇಕು. ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಎಲ್ಲೇ ನಿಲ್ಲಿಸಿದ್ರು ಕೂಡ ಜನ ಸೋಲಿಸ್ತಾ ಇದ್ದಾರ್ರಿ. ಎಲ್ಲಿ ನಿಂತ್ಕೊಳ್ಳಿ ನಿಖಿಲ್ ಕುಮಾರಸ್ವಾಮಿಗೆ ಸೋಲ್ ಬಿಟ್ರೆ ಗೆಲುವು ಅನ್ನೋದಿಲ್ಲ. 3 ಚುನಾವಣೆಯನ್ನ ಎದುರಿಸಿ 3 ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿದ್ದು ಅಂದ್ರೆ ನಿಖಿಲ್ ಕುಮಾರಸ್ವಾಮಿ. ತನ್ನ ಏನು ತಂದೆ ಕ್ಷೇತ್ರ ಇತ್ತು, ಆ ಕ್ಷೇತ್ರದಲ್ಲೂ ಕೂಡ ಹೀನಾಯವಾಗಿ ನಿಖಿಲ್ ಕುಮಾರಸ್ವಾಮಿ ಸೋಲನ್ನು ಕಂಡಿದ್ರು. ಸೊ ಆ ಕಾರಣಕ್ಕೆ ಈಗ ಕುಮಾರಸ್ವಾಮಿ ಅಂಡ್ ಟೀಮ್ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ರಾಜ್ಯ ಪ್ರವಾಸವನ್ನು ಮಾಡಲಿಕ್ಕೆ ಹೊರಟಿದೆ. ಸೊ ಗುಡ್, ನಿಜವಾಗ್ಲೂ ಇದೊಂದು ಒಳ್ಳೆ ಬೆಳವಣಿಗೆ. ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ, ನಾವು ಜನರ ಅರ್ಥ ಮಾಡ್ಕೊಳ್ಳಿಕ್ಕೋಸ್ಕರ ನಾನು ಜನರ ಬಳಿಗೆ ಹೋಗ್ತಾ ಇದ್ದೇನೆ ಅಂತ. ವೆರಿ ಗುಡ್. ನಿಜವಾಗ್ಲೂ ಇದನ್ನ ಮೊದಲ ಚುನಾವಣೆಗಿಂತ, ಅಂದ್ರೆ ಮಂಡ್ಯದಲ್ಲಿ ಏನ್ ಚುನಾವಣೆಯನ್ನು ಎದುರಿಸಿದ್ರು ನಿಖಿಲ್ ಕುಮಾರಸ್ವಾಮಿ, ಅದಕ್ಕಿಂತ ಮೊದಲೇ ಈ ಕೆಲಸವನ್ನ ನಿಖಿಲ್ ಕುಮಾರಸ್ವಾಮಿ ಮಾಡಬೇಕಿತ್ತು. ಸೊ ಗುಡ್, ಲೇಟ್ ಆದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ವಿಚಾರ ಏನಂತಂದ್ರೆ, 2004ರ ಚುನಾವಣೆ ಆಯ್ತಲ್ಲ, ಆ 2004ರ ಚುನಾವಣೆಗಿಂತ ಹಿಂದೆ ರಾಜ್ಯ ಪ್ರವಾಸವನ್ನ ಮಾಡಿದಾಗ ದೇವೇಗೌಡರ ಬಗ್ಗೆ, ದೇವೇಗೌಡರ ಕುಟುಂಬದ ಬಗ್ಗೆ ರಾಜ್ಯದಲ್ಲಿ ಒಂದು ಒಳ್ಳೆಯ ಹೆಸರಿತ್ತು. ದೇವೇಗೌಡರು ಹೋರಾಟವನ್ನ ಮಾಡಿ ಬೆಳೆದವರು ಅನ್ನೋ ನೇಮಿತ್ತು. ಆದ್ರೆ ಈಗ ಏನಾಗಿದೆ, ಈಗ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ದೇವೇಗೌಡರ ಫ್ಯಾಮಿಲಿಗೆ ಆ ನೇಮ್ ಇದೆಯಾ? ಜನರು ದೇವೇಗೌಡರ ಫ್ಯಾಮಿಲಿಯನ್ನು ನಂಬುವಂತ ಸ್ಥಿತಿಯಲ್ಲಿದ್ದಾರೆ? ಒಂದು ಕಡೆ ಕುಮಾರಸ್ವಾಮಿ ನೋಡಿದ್ರೆ ಎಕರೆಗಟ್ಟಲೆ ನೂರಾರು ಎಕರೆ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನೋ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಇನ್ನೊಂದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಮತ್ತೊಂದು ಕಡೆ ತಮ್ಮ ಅಣ್ಣನ ಮಗ 2000 ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡಿದ್ದಾನೆ ಅನ್ನೋ ಆರೋಪ ಇದ್ದು ಆತನಿಗೆ ಇನ್ನು ಬೇಲ್ ಕೂಡ ಸಿಕ್ಕಿಲ್ಲ, ಜೈಲಲ್ಲಿದ್ದಾನೆ. ದೇವೇಗೌಡರು ಮತ್ತೆ ಅವ್ರ ಮಕ್ಕಳು ಅಂದ್ರೆ ಕೇವಲ ಹೆಣ್ಣು ಒಂದು ಮಣ್ಣು ಅನ್ನೋ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಈ ಸಂದರ್ಭದಲ್ಲಿ ಇವರು ರಾಜ್ಯ ಪ್ರವಾಸವನ್ನ ಮಾಡಿದ್ರೆ ಜನ ಇವರು ನಂಬ್ತಾರ? 2004ರಲ್ಲಿ ಕೊಟ್ಟಂತ ರಿಸಲ್ಟ್ ನಿಜವಾಗ್ಲೂ ಕೊಡ್ತಾರ? ಒಂದು ವೇಳೆ ಅಂತ ರಿಸಲ್ಟ್ ಅನ್ನು ಕೊಟ್ಟಿದ್ದೇ ಆದ್ರೆ ಕರ್ನಾಟಕದಲ್ಲಿ ಇವರ ಆರ್ಭಟ, ಇವರ ಸಂಬಂಧಿಕರ ಆರ್ಭಟ ತಡಿಲಿಕ್ಕಾಗತ್ತಾ? ಒಂದು ವೇಳೆ ಮತ್ತಿವ್ರಿಗೆ ಅಧಿಕಾರ ಕೈಗೆ ಸಿಕ್ಕಿ, ಈಗಾಗಲೇ ಕೇಂದ್ರ ಮಂತ್ರಿ ಆದಾಗಲೇ ಕುಮಾರಸ್ವಾಮಿ ಯಾವಾಗ ಕೇಂದ್ರ ಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದ, ಅವರ ಅಧಿಕಾರವನ್ನು ಸ್ವೀಕರಿಸಿದ್ದೇ ತಡ, ಅವರೆಲ್ಲ ಸಂಬಂಧಿಕರು ಮತ್ತೆ ಆಕ್ಟಿವ್ ಆದ್ರು, ಮತ್ತೆ ಆಕ್ಟಿವ್ ಆದ್ರು. ತಾಳಿ ಬಾಗಿ ಹೋದ್ರೆ ಮತ್ತೆ ಆಕ್ಟಿವ್ ಆಯ್ತು. ಇಷ್ಟೆಲ್ಲ ಇದ್ದಾಗ ದೇವೇಗೌಡರ ಫ್ಯಾಮಿಲಿಯನ್ನ ನಿಜವಾಗಲೂ ಕರ್ನಾಟಕದ ಜನ ಒಪ್ತಾರ, ಒಪ್ಪೋ ಸ್ಥಿತಿಯಲ್ಲಿ ಇದ್ದಾರ? ಏಕೆಂತಂದ್ರೆ ನೋಡಿ, ಇವ್ರಿಗೆ ಅಧಿಕಾರ ಬಂದ್ರೆ ಮೊದಲು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ತಕ್ಕಂಥವ್ರು ಇವರು ದೂರ ಸಂಬಂಧಿಕರು, ಹತ್ತಿರದ ಸಂಬಂಧಿಕರು. ನಂತರ ಇಡೀ ಹಾಸನದಲ್ಲಿ ರೇವಣ್ಣ ಮುಖ್ಯಮಂತ್ರಿ ಆಗ್ತಾರೆ. ಹಾಸನಕ್ಕೆ ಒಂದು ವೇಳೆ JDS ಅಧಿಕಾರಕ್ಕೆ ಬಂದ್ರೆ ಹಾಸನದಲ್ಲಿ ರೇವಣ್ಣ ಮುಖ್ಯಮಂತ್ರಿ ಆಗ್ತಾನೆ. ಇಡೀ ರೇವಣ್ಣ ಕುಟುಂಬ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ನಂಬರ್ 1. ಹೆಣ್ಣನ್ನು ಬಿಡಲ್ಲ, ಒಂದು ಬಿಡಲ್ಲ, ಮಣ್ಣನ್ನು ಬಿಡಲ್ಲ, ಎಲ್ಲವನ್ನು ದಾಳಿ ಮಾಡ್ತಾರೆ, ಎಲ್ಲವನ್ನು ಕೂಡ ಒತ್ತುವರಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಇದು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥದ್ದಲ್ಲ. ನಿನ್ನೆ ಮೊನ್ನೆ ಏನೋ ಬಿಡಪ್ಪ, ಇವನ್ಯಾರೋ ಒಬ್ಬ ಬಂದು ಮಾಡ್ಕೊಂಡ್ಬಿಟ್ಟಿದ್ದಾನಿವ ಅಂತ ಅನ್ನುವಾಗಿಲ್ಲ. ದೇವೇಗೌಡ್ರೆ ಕೆರೆಯನ್ನ ಹೊಡೆದು ತೋಟವನ್ನ ಮಾಡಿದವರು.
ನೂರಾರು ಎಕರೆ ಕೆರೆಯನ್ನು ಹೊಡೆದಾಕಿ ಅದರಲ್ಲಿ ತೋಟವನ್ನು ಮಾಡಿದವರು ದೇವೇಗೌಡರು. ಕುಮಾರಸ್ವಾಮಿ ನೋಡಿದ್ರೆ ಈಗ ನೂರಾರು ಎಕರೆ ಜಮೀನನ್ನ ಒತ್ತುವರಿ ಮಾಡಿರ್ತಕ್ಕಂಥವ್ರು. ಇವರು ಯಾವತ್ತೂ ಕೂಡ ಬಡವರ ಬಗ್ಗೆ ಆಗಲಿ ಅಥವಾ ಏನು ಜನರ ಬಗ್ಗೆ ಆಗಲಿ ಯಾವತ್ತೂ ಯೋಚನೆಯನ್ನ ಮಾಡಿದವರಲ್ಲ. ಅಧಿಕಾರ ಇದ್ದಾಗ ನನ್ನಿಂದ ಎಷ್ಟು ಸಾಧ್ಯನಾ ಅಷ್ಟನ್ನ ಕಬಳಿಕೆಯನ್ನ ಮಾಡ್ಕೊಳ್ಳಿಕ್ಕೆ ಯೋಚನೆಯನ್ನ ಮಾಡ್ತಕ್ಕಂಥವ್ರು. ಸ್ಟಾರ್ ಹೋಟೆಲ್ ಕೂತು ಆಡಳಿತವನ್ನು ನಡೆಸ್ತಕ್ಕಂಥವ್ರು. ಯಾವತ್ತೂ ಕೂಡ ದೇವೇಗೌಡರ ಫ್ಯಾಮಿಲಿ ಇದೆಯಲ್ಲ, ಈ ದೇವೇಗೌಡರ ಫ್ಯಾಮಿಲಿ ಯಾವತ್ತೂ ಸಾಮಾನ್ಯರ ಬಗ್ಗೆ ಯೋಚನೆಯನ್ನೇ ಮಾಡಲಿಲ್ಲ. ಒಂದ್ ವೇಳೆ ಇವರು ರೈತರ ಬಗ್ಗೆ, ಸಾಮಾನ್ಯರ ಬಗ್ಗೆ, ಬಡವರ ಬಗ್ಗೆ ಯೋಚನೆ ಮಾಡಿದ್ರೆ ಸಣ್ಣಮ್ಮ ಅನ್ನೋ ಒಬ್ಬ ಕೂಲಿಕಾರ ಮಹಿಳೆಯನ್ನ ಗಡಿಪಾರ್ ಮಾಡಿಸ್ತಿರ್ಲಿಲ್ಲ. ಇವತ್ತೇನು ಅಯ್ಯೋ ನಾನು ಬಡವರ ಪರವಾಗಿ, ನಾನು ಯಾವಾಗಲೂ ಬಡವರ ಪರವಾಗಿ ಯೋಚನೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಅವರು ಇದ್ದಾರಲ್ಲ, ಅವರು ಏನು ಅರ್ಧನಹಳ್ಳಿಯಲ್ಲಿದ್ದಂಥ ಸಣ್ಣಮ್ಮ ಅನ್ನೋ ಒಬ್ಬ ಕೂಲಿಕಾರ ಮಹಿಳೆಯನ್ನ ಗಡಿಪಾರ್ ಮಾಡಿಸಿದ್ರಲ್ಲ, ಆಗ ಇವರಿಗೆ ಬಡವರ, ದೀನರ, ದಲಿತರ ಕಷ್ಟ ಅರ್ಥ ಆಗ್ಲಿಲ್ವಾ? ಕೇವಲ ಅಧಿಕಾರಕ್ಕಾಗಿ ಮುಖವಾಡವನ್ನು ಧರಿಸ್ತಾರೆ. ಮುಖವಾಡವನ್ನು ಧರಿಸಿ ಅಧಿಕಾರಕ್ಕೋಸ್ಕರ ಜನರ ಬಳಿ ಬರ್ತಾರೆ. ಸ್ವತಃ ಕುಮಾರಸ್ವಾಮಿ ಅವರು ಹೇಳ್ತಾರೆ, 4.5 ವರ್ಷ ಯಾಕ್ರಿ ಜನರ ಹತ್ರಕ್ಕೆ ಹೋಗ್ಬೇಕು, ಸೂಟ್ ಕೇಸ್ ಇಟ್ಕೊಂಡು ಕೊನೆ 5 ತಿಂಗಳಿದ್ದಾಗ ಜನಗಳ ಬಳಿ ಹೋದ್ರೆ ಸಾಕು, ಜನರು ನಮಗೆ ಒತ್ತಿ ಒತ್ತಿ ಓಟ್ ಹಾಕ್ತಾರೆ ಅಂತ ಹೇಳ್ತಾರೆ ಕುಮಾರಸ್ವಾಮಿ ಅವರೇ. ಇಂಥ ಕುಮಾರಸ್ವಾಮಿ ಅವರು ಈಗ ಅನಿವಾರ್ಯವಾಗಿ ಜನರ ಬಳಿಗೆ ಹೋಗ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಕಾರಣ ಏನಂದ್ರೆ, ತನ್ನ ಮಗನಿಗೆ ಏನಾದರೂ ಮಾಡಿ ಒಂದು ಸ್ಥಾನಮಾನವನ್ನು ಕೊಡಿಸ್ಬೇಕು. ಜೊತೆಗೆ ಈಗ ಮೋದಿ ಕಡೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಕಡೆ ವಾರ್ನಿಂಗ್, ಒಂದ್ ವೇಳೆ ಏನಾದರೂ ಕುಮಾರಸ್ವಾಮಿ ಈ ಚುನಾವಣೆ ಕರ್ನಾಟಕದಲ್ಲಿ ತನ್ನ ಎಬಿಲಿಟಿನ ಪ್ರೂವ್ ಮಾಡಲಿಲ್ಲ ಅಂತಂದ್ರೆ ಕುಮಾರಸ್ವಾಮಿಯನ್ನ ಸಂಪುಟದಿಂದ ಕಿತ್ತಾಕ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಕುಮಾರಸ್ವಾಮಿ ಈಗ ಅನಿವಾರ್ಯವಾಗಿ ರಾಜ್ಯ ಪ್ರವಾಸವನ್ನ ಮಾಡ್ತಿದ್ದಾರೆ. ಇದೇನು ಹೊಸ್ತಲ್ಲ, ಕುಮಾರಸ್ವಾಮಿ ಅವರಿಗೆ ಇದು ಹೊಸ್ತಲ್ಲ. ಚುನಾವಣೆ ಹತ್ರಕ್ಕೆ ಬಂದಾಗ ಕಣ್ಣೀರು ಹಾಕೋದು, ಆಸ್ಪತ್ರೆಗೆ ಹೋಗಿ ಮಲಗೋದು ಅಥವಾ ಇಂಥ ರಾಜ್ಯ ಪ್ರವಾಸಗಳನ್ನು ಮಾಡೋದು. ಅವರೇ ಹೇಳಿದಾಗೆ ಚುನಾವಣೆ ಹತ್ರಕ್ಕೆ ಬರೋರಿಗೆ ಯಾವುದೇ ಕಾರಣಕ್ಕೂ ಯಾವ ಪ್ರವಾಸವನ್ನು ಮಾಡಲ್ಲ ಇವರು. ಜನರ ಬಳಿಗೆ ಹೋಗಲ್ಲ, ಜನರ ಕಷ್ಟವನ್ನು ಕೇಳಲ್ಲ. ಯಾವಾಗ ಚುನಾವಣೆ ಹತ್ರಕ್ಕೆ ಬರ್ತೋ ಆಗ ಅಯ್ಯೋ ನನಗೆ ಬಡವರು ಅಂದ್ರೆ ಅದು, ಬಡವರು ಅಂದ್ರೆ ಇದು ನನಗೆ ಅಂತ ಹೇಳ್ಕೊಂಡು ಜನರ ಬಳಿಗೆ ಹೋಗ್ತಾರೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ 2 ತಿಂಗಳಿದೆ. ಸೊ ಈಗ ಕುಮಾರಸ್ವಾಮಿ ಮತ್ತೆ ಮಗ ಮಕ್ಕಳು ಇವತ್ತು ರಾಜ್ಯ ಪ್ರವಾಸವನ್ನು ಮಾಡಲಿಕ್ಕೆ ಹೊರಡ್ತಿದ್ದಾರೆ. ಅಪ್ಪ ಮಕ್ಕಳು ರಾಜ್ಯ ಪ್ರವಾಸವನ್ನು ಮಾಡಲಿಕ್ಕೆ ಹೊರಡ್ತಿದ್ದಾರೆ. ಒಂದ್ ವೇಳೆ ಏನಾದ್ರು ಈ ಜಿಲ್ಲಾ ಪಂಚಾಯತ್ ಚುನಾವಣೆ ಅನ್ವನ್ಸ್ ಆಗ್ಲಿಲ್ಲ ಅಂದಿದ್ರೆ, ಜಿಲ್ಲಾ ಪಂಚಾಯತ್ ಚುನಾವಣೆ ನಡೀಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಇವರು ಇಂಥ ಒಂದು ಕಾರ್ಯಕ್ರಮವನ್ನು ಹಾಕೊಳ್ತಿರ್ಲಿಲ್ಲ. ಈಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಏನು ಜನರನ್ನ ಅರ್ಥ ಮಾಡ್ಕೋಬೇಕು ಅನ್ಸಿದೆಯಂತ. ಇಷ್ಟು ದಿವಸ ಅರ್ಥ ಮಾಡ್ಕೋಬೇಕು ಅನ್ಸಿರ್ಲಿಲ್ಲ. ಇಷ್ಟು ದಿವಸ ಜನರ ಬಳಿ ಹೋಗ್ಬೇಕು, ಅವ್ರನ್ನ ಅರ್ಥ ಮಾಡ್ಕೋಬೇಕು, ಅವ್ರ ಕಷ್ಟವನ್ನ ಅರಿಬೇಕು ಅನ್ನೋದು ಅನ್ಸಿರ್ಲೇ ಇಲ್ಲ.
ಕೇಂದ್ರ ಮಂತ್ರಿಯಾಗಿ ಇಷ್ಟು ದಿವಸದಲ್ಲಿ ಕುಮಾರಸ್ವಾಮಿಯನ್ನು ಗೆಲ್ಲಿಸಿದಂತ ಮಂಡ್ಯ ಕ್ಷೇತ್ರಕ್ಕೆ ಏನ್ ಕೊಟ್ಟಿದ್ದಾರೆ ಕೊಡುಗೆಯನ್ನ, ಏನ್ ಮಾಡಿದ್ದಾರೆ? ಒಂದೇ ಒಂದು ಕೆಲಸವನ್ನ ಮಾಡಲಿಲ್ಲ. ಕೇವಲ ಮಾತಾಡ್ಕೊಂಡೆ ಕಾಲ ಕಳೆದ್ರು ಕುಮಾರಸ್ವಾಮಿ ಅವರು. ಈಗ ಯಾವುದೋ ಚೈನಾ ಮಾಡಲ್ ತರ್ತೀನಿ ನಾನು ಅಂತ ಹೊರಟಿದ್ದಾರೆ. ಮೇಕ್ ಇನ್ ಇಂಡಿಯಾ ಹೋಯ್ತು, ಮೋದಿ ಕನಸಿನ ಮೇಕ್ ಇನ್ ಇಂಡಿಯಾ ಹೋಯ್ತು, ಈಗ ಚೈನಾ ಮಾಡಲ್ಲಂತೆ. ಚೈನಾ ಮಾಡಲ್ ತಂದು ಚೈನಾ ರೀತಿಯಲ್ಲಿ ಮಂಡ್ಯದಲ್ಲಿ ನಾನು ಇಂಡಸ್ಟ್ರಿಯನ್ನು ಡೆವಲಪ್ ಮಾಡ್ತೀನಿ ಅಂತ. ಅದಕ್ಕಿನ್ನ ಎಷ್ಟು ವರ್ಷ ಬೇಕೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ದೇವೇಗೌಡರ ಫ್ಯಾಮಿಲಿ ಅಂದ್ರೆ ಕೇವಲ ಅಧಿಕಾರ, ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ, ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ ಇವರು. ಇವತ್ತು ಬಿಜೆಪಿ ಜೊತೆ ಇದ್ರೆ ನಾಳೆ ಕಾಂಗ್ರೆಸ್ ಜೊತೆ ಇರ್ತಾರೆ, ನಾಡಿದ್ದು BSP ಜೊತೆ ಹೋದ್ರು ಕೂಡ ಅಚ್ಚರಿಯನ್ನೇ ಪಡಬೇಕಾಗಿಲ್ಲ. ಒಂದ್ ವೇಳೆ ಸ್ಟೇಟಲ್ಲೋ ಅಥವಾ ಸೆಂಟ್ರಲ್ BSP ಗೆದ್ಬಿಟ್ರೆ BSP ಜೊತೆ ಹೋಗಿ ಕೂಡ ಅಧಿಕಾರವನ್ನ ಮಾಡ್ತಾರೆ ಇವರು. ಇವ್ರು ಯಾರು, ಇವ್ರಿಗೆ ಸಿದ್ಧಾಂತಗಳಿಲ್ಲ, ಇಂಥದ್ದೇ ಸಿದ್ಧಾಂತದಲ್ಲಿ ನಾನು ರಾಜಕಾರಣ ಮಾಡ್ತೀನಿ ಅಂತ ಇಲ್ಲ. ಯಾವ ಸಿದ್ಧಾಂತ ಆದ್ರೂ ಸರಿ, ಒಟ್ಟಾರೆ ಇವ್ರಿಗೆ ದೇವೇಗೌಡರ ಮನೆಯವರಿಗೆ ಅಧಿಕಾರ ಬೇಕು. ಅಧಿಕಾರಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೇಳ್ತಾರೆ, ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಕುಮಾರಸ್ವಾಮಿಯ ರಾಜಕೀಯ ಹಿಸ್ಟ್ರಿಯನ್ನು ತೆಗೆದು ನೋಡ್ಬಿಟ್ರೆ ಅರ್ಥ ಆಗುತ್ತೆ. ಭಾರತೀಯ ಜನತಾ ಪಕ್ಷ ಜೊತೆ ಹೋಗ್ತಾರೆ, ಯಡಿಯೂರಪ್ಪನಿಗೆ ಅಧಿಕಾರ ಕೊಡದೆ ಮೋಸ ಮಾಡ್ತಾರೆ, ನಂತರ ಕಾಂಗ್ರೆಸ್ ಜೊತೆ ಬರ್ತಾರೆ, ಮತ್ತೆ ಪುನಃ ಬಿಜೆಪಿ ಜೊತೆ ಹೋಗ್ತಾರೆ. ಈಗ ನೆಕ್ಸ್ಟ್ ಯಾರ ಜೊತೆ ಹೋಗ್ತಾರೋ ಗೊತ್ತಿಲ್ಲ. ಒಂದ್ ವೇಳೆ ಏನಾದ್ರು ಕೇಂದ್ರದಲ್ಲಿ ಬಿಜೆಪಿ ಬಿದ್ದು ಕಾಂಗ್ರೆಸ್ ಬಂದ್ಬಿಟ್ರೆ ಮತ್ತೆ ರಾಹುಲ್ ಗಾಂಧಿ ಮನೆಯಲ್ಲಿ ಕೂತ್ತಾರೆ. ಇಂತಹ ಕುಮಾರಸ್ವಾಮಿ ಈಗ ಜಿಲ್ಲಾ ಪಂಚಾಯಿತಿಯನ್ನ ಮುಂದಿಟ್ಕೊಂಡು ನಾವು ರಾಜ್ಯ ಪ್ರವಾಸ ಮಾಡ್ತೀವಿ, ಜನರನ್ನು ಅರ್ಥ ಮಾಡ್ಕೊತೀವಿ ಅನ್ನೋ ಹೊಸ ಡ್ರಾಮಾವನ್ನು ಸ್ಟಾರ್ಟ್ ಮಾಡೋರು. ಈ ಹೊಸ ನಾಟಕಕ್ಕೆ, ಹೊಸ ಡ್ರಾಮಕ್ಕೆ ಕರ್ನಾಟಕದ ಜನ ಒಪ್ತಾರ ಇವರನ್ನ, ಈ ಹೊಸ ಡ್ರಾಮವನ್ನ ಅಕ್ಸೆಪ್ಟ್ ಮಾಡ್ಕೋತಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.